ಬೆಂಗಳೂರು ವಕೀಲರ ಸಂಘದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮಾದರಿಯಲ್ಲಿ ಶೌಚಾಲಯಗಳನ್ನು ನಿರ್ಮಿಸಬೇಕು ಅನ್ನುವುದು ನನ್ನ ಆಶಯ ಎಂದು Vivek Subba Reddy ಅವರು ಬೆಂಗಳೂರು ವಕೀಲರ ಸಂಘದ ಕಳೆದ ಚುನಾವಣೆಯ ಸಮಯದಲ್ಲಿ ಹೇಳಿದರು. ಅದರಂತೆ ತಾವು ಅಧ್ಯಕ್ಷರಾದ ನಂತರ ಖುದ್ದು ಅಧ್ಯಕ್ಷರೇ ಪದಾಧಿಕಾರಿಗಳ ಜೊತೆ ವಿಮಾನ ನಿಲ್ದಾಣಕ್ಕೆ ಭೇಟಿ ನೀಡಿ ಅಲ್ಲಿನ ಶೌಚಾಲಯಗಳ ವ್ಯವಸ್ಥೆಯನ್ನ ಪರಿಶೀಲಿಸಿದರು. ನಂತರ ಎಲ್ಲಾ ನ್ಯಾಯಾಲಯಗಳಲ್ಲಿಯೂ ಅದೇ ರೀತಿಯ ಶೌಚಾಲಯಗಳ ನಿರ್ಮಾಣ ಕಾರ್ಯವನ್ನ ಆರಂಭಿಸಿದ್ರು. ಸಿಟಿ ಸಿವಿಲ್ ಕೋರ್ಟ್ನ ವಕೀಲರ ಭವನದ ಗ್ರೌಂಡ್ ಫ್ಲೋರ್ನಲ್ಲಿ ಹಳೆಯ ಶೌಚಾಲಯವಿತ್ತು. ಅದರ ದುರವಸ್ಥೆಯಿಂದ ವಕೀಲರು ಬೇಸತ್ತಿದ್ದನ್ನ ಗಮನಿಸಿದ ಅಧ್ಯಕ್ಷರು ಕೂಡಲೇ ಕಾರ್ಯಪ್ರವೃತ್ತರಾದರು. ವಕೀಲರ ಭವನದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮಾದರಿಯ ಶೌಚಾಲಯವನ್ನ ನಿರ್ಮಿಸುವ ಶಪಥವನ್ನ ಮಾಡಿದ್ರು. ಮೊದಲಿಗೆ ಇಂಟೀರಿಯರ್ ಡಿಸೈನರ್ ಪುಣ್ಯ ಅವರಿಂದ ಪೂರ್ವ ನಕ್ಷೆಯನ್ನ ತಯಾರಿಸಿ ಅವರ ಮುಂದಾಳತ್ವದಲ್ಲಿ ಕಾಮಗಾರಿಯನ್ನ ಆರಂಭಿಸಲಾಯಿತು. ಈ ಶೌಚಾಲಯಗಳ ಸಂಪೂರ್ಣ ವೆಚ್ಚವನ್ನ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ Vivek Subba Reddy ಅವರು ತಮ್ಮ ಸ್ವಂತ ಹಣದಿಂದ ಭರಿಸಿದ್ದು, ಬೆಂಗಳೂರು ವಕೀಲರ ಸಂಘದ ಹಣವನ್ನ ಇದಕ್ಕಾಗಿ ಬಳಸಿಲ್ಲ ಅನ್ನೋದು ವಿಶೇಷ. ಈ ಶೌಚಾಲಯಗಳಿಗೆ ಅತ್ಯುತ್ತಮ ಕ್ವಾಲಿಟಿಯ ಜಾಗ್ವಾರ್ ಸ್ಯಾನಿಟರಿ ಫಿಟ್ಟಿಂಗ್ಸ್ಗಳನ್ನು ಬಳಸಲಾಗಿದೆ. ಜೊತೆಗೆ ಪ್ರಸಿದ್ಧ ಕಂಪನಿಯಾದ ಸಿಂಫೋಲಾದ ಟೈಲ್ಸ್ಗಳನ್ನು ಕೂಡ ಬಳಸಲಾಗಿದೆ. ಅತ್ಯುತ್ತಮವಾದ 4 ಸಿಂಕ್ಗಳನ್ನು ಬಳಸಿದ್ದು ಕ್ವಾರ್ಟ್ಜ್ ಸ್ಟೋನ್ಗಳನ್ನು ಬಳಸಲಾಗಿದೆ. ಜೊತೆಗೆ ಕ್ವಾರ್ಟ್ಜ್ ಸ್ಟೋನ್ಗಳಿಂದ ವಕೀಲರಿಗೆ ತಮ್ಮ ಬ್ಯಾಗ್ ಹಾಗೂ ಫೈಲ್ಗಳನ್ನು ಇರಿಸೋದಕ್ಕೆ ಕ್ಲಾಸೆಟ್ಗಳನ್ನು ಕೂಡ ನಿರ್ಮಿಸಲಾಗಿದೆ. ಎಲ್ಲ ಕ್ಲಾಸೆಟ್ ಹಾಗೂ ಫ್ಲಶ್ಗಳನ್ನು ಗೋಡೆಯೊಳಗೆ ನಿರ್ಮಿಸಲಾಗಿದೆ. ಹೈಟೆಕ್ ಸ್ಪರ್ಶ ನೀಡೋದಕ್ಕೆ ಎಲ್ಲ ಕನ್ನಡಿಗಳಿಗೂ ಲೈಟಿಂಗ್ಸ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಹಲವು ಎಕ್ಸಾಸ್ಟ್ ಫ್ಯಾನ್ಗಳನ್ನು ಬಳಸಿದ್ದು ಶೌಚಾಲಯಗಳಿಗೆ ಶುದ್ಧ ಗಾಳಿಗೆ ಕೊರತೆ ಬಾರದಂತೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜೊತೆಗೆ ಫಾಲ್ಸ್ ಸೀಲಿಂಗ್ಗೆ ಲೈಟಿಂಗ್ ಅಳವಡಿಸಿ ಶೌಚಾಲಯಕ್ಕೆ ಹೊಸ ಮೆರುಗನ್ನ ನೀಡಲಾಯಿತು. ಈ ಶೌಚಾಲಯಗಳನ್ನ ತಮ್ಮ ಸ್ವಂತ ಖರ್ಚಿನಲ್ಲಿ ನಿರ್ಮಿಸಿ ವಕೀಲರಿಗೆ ಕೊಡುಗೆಯಾಗಿ ನೀಡಿದ Vivek Subba Reddy ಅವರು ವಕೀಲರ ಸೇವೆಯೇ ಸಂಘದ ಅಧ್ಯಕ್ಷರ ಪ್ರಮುಖ ಗುರಿಯಾಗಿರಬೇಕು ಅನ್ನೋದನ್ನ ಎತ್ತಿ ಹಿಡಿದಿದ್ದಾರೆ. ಈ ರೀತಿ ಬೆಂಗಳೂರು ವಕೀಲರ ಸಂಘದ ಇತಿಹಾಸದಲ್ಲಿ ಮೈಲಿಗಲ್ಲು ಬರೆದ Vivek Subba Reddy ಅವರು ಮತ್ತೊಮ್ಮೆ ಈಗ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದು, ವಕೀಲರು ಅವರ ಬೆಂಬಲಕ್ಕೆ ನಿಂತು ಮತ್ತೊಮ್ಮೆ ಬೆಂಗಳೂರು ವಕೀಲರ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಕೈಜೋಡಿಸಬೇಕಿದೆ. ಈ ಶೌಚಾಲಯಗಳು ನವೀಕರಣದ ಮೊದಲು ಹೇಗಿದ್ವು ಮತ್ತು ನವೀಕರಣದ ನಂತರ ಹೇಗಿವೆ ಅನ್ನೋದನ್ನ ಇಲ್ಲಿ ನೀವು ಗಮನಿಸಬಹುದಾಗಿದೆ. ಇದು Vivek Subba Reddy ಅವರ ಸಾಧನೆ. ವಕೀಲ ಮಿತ್ರರು ನೀಡಿದ ಪ್ರತಿ ಮತಕ್ಕೂ ಗೌರವಿಸಿ ವಕೀಲರಿಗಾಗಿಯೇ ದುಡಿದ Vivek Subba Reddy ಅವರನ್ನ ಮತ್ತೊಮ್ಮೆ ಬೆಂಬಲಿಸಿ.